ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಲಲಿತಾ ಸಹಸ್ರನಾಮದ ಅಷ್ಟಮೀ ಚಂದ್ರ ವಿಭ್ರಾಜ ದಲಿಕಸ್ಥಲ ಶೋಭಿತ ಮುಖಚಂದ್ರ ಕಳಂಕಾಭ ಮೃಗನಾಭಿ ವಿಶೇಷಕ ವದನಸ್ಪರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕ ವಕ್ತ್ರಲಕ್ಷ್ಮೀ ಪರಿವಾಹ ಚಲನ್ ಮೀನಾಭಲೋಚನ ಅಂತಕ್ಕಂಥ ಶ್ಲೋಕವನ್ನು ವಿವರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು, ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅನುಗ್ರಹೀತ ಮನೋಭಾವಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ಇದನ್ನು ಶುರು ಮಾಡ್ತೀನಿ. ಈ ಶ್ಲೋಕವು ಲಲಿತಾ ಸಹಸ್ರನಾಮ ಸೌಂದರ್ಯಲಹರಿ ದೇವಿ ಮಹಾತ್ಮ್ಯ ಹಾಗೂ ಅದರಲ್ಲಿ ತರುವ ಶಕ್ತಿಯ ತತ್ವವನ್ನು ವರ್ಣಿಸುತ್ತೆ. ದೇವಿಯ ಅಷ್ಟಮಿ ತಿಥಿಯಲ್ಲಿ ಚಂದ್ರನಂತೆ ವಿಶಿಷ್ಟವಾಗಿ ಪ್ರಕಾಶಿಸುವ ಕಾಂತಿಯುತ ದಿವ್ಯ ಸ್ವರೂಪವನ್ನು ಚಿತ್ರಿಸುತ್ತೆ. ಶ್ಲೋಕದ ಪ್ರಥಮ ಭಾಗದಲ್ಲಿ ಚಂದ್ರನ ತೇಜಸ್ಸು ಹಾಗೂ ಮೃಗನಾಭಿ ಚಿಹ್ನೆಯಂತೆಯ ಶೋಭೆ ವಿವರಿಸಲಾಗಿದೆ. ಇಲ್ಲಿ ಅಷ್ಟಮೀ ಚಂದ್ರ ವಿಭ್ರಾಜ ಅಂದರೆ ಅಷ್ಟಮೀ ಚಂದ್ರನಂತೆ ದೇವಿಯ ಮಾರುತ ನಿತ್ಯ ನಿರೀಕ್ಷಿತ ಪ್ರಕಾಶಮಾನವಾದ ಮೋಹಕ ರೂಪ. ಚಂದ್ರನು ಶೀತಲ, ಶಾಂತ, ಮೋಹಕ, ಮನಸ್ಸಿಗೆ ಶಾಂತಿ ತರುವ ಚಿಹ್ನೆಯಾಗಿದ್ದರೆ ದೇವಿಯ ರೂಪವು ಅದೇ ರೀತಿಯಾಗಿದೆ. ಚಂದ್ರನ ಮೃದುವಾದ ತೇಜಸ್ಸು ಭಕ್ತರ ಮನಸ್ಸಿನಲ್ಲಿ ಶಾಂತಿಯನ್ನು ಉಂಟು ಮಾಡುತ್ತೆ. ಪರಶಿವನು ಲಲಿತಾಂಬಿಕೆಯನ್ನು ನೋಡಿದಾಗ ಆಕೆಯ ಮುಖದ ತೇಜಸ್ಸು ಚಂದ್ರನಂತೆ ಪ್ರಕಾಶಿಸಿತು ಅಂತ. ಸೀತಾಪರಮೇಶ್ವರಿ ಕೂಡ ರಾಮನ ಚಂದ್ರನಂತೆ ಮನೋಹರವಾದ ಶಾಂತಿ ಗುಣವನ್ನು ಹೊಂದಿದ್ದಳು ಅಂತ ಹೇಳಿ ಇಲ್ಲಿ ಒಂದು ಸ್ಮರಿಸ್ಬೋದು. ಇಲ್ಲಿ ಎರಡನೇದಾಗಿ ಎರಡನೇ ಪಾಠ ಏನಪ್ಪ ಅಂದರೆ ದಳಿಕ ಸ್ಥಳ ಶೋಭಿತ ಅಂತ. ದೇವಿಯ ಕೂದಲುಗಳು ಮತ್ತು ಕುಂಡಲಗಳು ಮತ್ತು ಕಿವಿಯ ಭಾಗ ಕಂಠಭೂಷಣಗಳಿಂದ ಕೂಡಿದ ಶೋಭೆ ಹೊಂದಿದೆ.
ಇದು ಭಕ್ತರ ಹೃದಯದಲ್ಲಿ ನೆಲೆಸುವ ಆನಂದದ ಸಂಕೇತ ಅಂತಲೇ ಹೇಳ್ಬೋದು. ಕಿವಿಯ ಸುತ್ತಲೂ ಶೋಭಿಸುತ್ತಿರುವ ಆಭರಣಗಳು ಜ್ಞಾನೋದಯ ಮತ್ತು ಪರಮಾತ್ಮ ಪ್ರಾಪ್ತಿಯ ಸಂಕೇತ ಅಂತ ಹೇಳಬಹುದು. ಸಂಸ್ಕೃತ ಶಬ್ದಗಳ ವ್ಯಾಖ್ಯಾನ ಏನಪ್ಪ ಅಂದರೆ, ದಳಿಕ ಅಂದರೆ ನವಪಲ್ಲವ, ಹೊಸದಾಗಿ ಹುಟ್ಟಿದ ಎಲೆ ಅಂತ. ಇದು ಹೊಸದಾಗಿ ಮೂಡಿದ ಜ್ಞಾನವನ್ನು ಸೂಚಿಸುತ್ತದೆ. ಸ್ಥಳ ಅಂದರೆ ಆ ಪ್ರದೇಶ, ಭಾಗ. ಶೋಭಿತ ಶೋಭಿಸುವುದು, ತೇಜಸ್ಸಿನಿಂದ ಪರಿಪೂರ್ಣವಾಗಿರ್ತಕ್ಕಂಥದ್ದು ಅಂತ. ಮೂರನೇದಾಗಿ ಏನಪ್ಪ ಅಂದರೆ ಮುಖಚಂದ ಕಳಂಕಾಭ. ದೇವಿಯ ಮುಖವು ಚಂದ್ರನಂತೆ ತೇಜಸ್ಸಿನಿಂದ ತುಂಬಿದುದು, ಆದರೆ ಅದರಲ್ಲಿ ಕಳಂಕವಿರುವಂತೆ ತೋರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ವಿವರಣೆ ಮಾಡಿದ್ದಾರೆ ಅಂತ. ಕಳಂಕ ಎಂಬುದು ಶಾರದೆಯ ವಿಜ್ಞಾನ ದಾಯಿನಿಯ ತ್ಯಾಗಭಾವನೆಯನ್ನು ಸೂಚಿಸುತ್ತೆ. ಈ ಲೋಕದ ಸುಖ ದುಃಖಗಳ ಬಗ್ಗೆ ಇಂದ್ರಿಯಾತೀತ ದಿವ್ಯ ಚಿಂತನೆ ಇದು. ನಾಲ್ಕನೆಯ ಪಾಠ ಏನಪ್ಪ ಅಂದರೆ ಮೃಗನಾಭಿ ವಿಶೇಷಕ. ದೇವಿಯ ಮಧ್ಯಭಾಗದಲ್ಲಿ ಮೃಗನಾಭಿ ಅಂದರೆ ಕಸ್ತೂರಿ ತಿಲಕದಂತೆ ಶೋಭೆ ಇದೆ ಅಂತ. ಇದು ಅಜ್ಞಾನವನ್ನು ನಾಶ ಮಾಡ್ತಕ್ಕಂಥ, ಜ್ಞಾನೋತ್ಪತ್ತಿಯನ್ನು ತರತಕ್ಕಂಥ ಒಂದು ದಿವ್ಯ ಸಂಕೇತ ಅಂತಲೇ ಹೇಳಬಹುದು. ಅರ್ಜುನನು ಕೃಷ್ಣನನ್ನು ನೋಡಿದಾಗ ಆತನ ಶೋಭೆ ಕಸ್ತೂರಿ ತಿಲಕದಂತೆ ತೋರುತ್ತದೆ ಅಂತ ಹೇಳ್ಬಿಟ್ಟು ಒಂದು ಚಿತ್ರಣ ಇತ್ತು. ಐದನೇ ಇದು ಏನಂದರೆ ವದನಸ್ಪರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕ. ದೇವಿಯ ಮುಖವೇ ಮಂಗಳ ಮುಖ, ಅದು ಗೃಹದ ಮಾಂಗಲ್ಯ ತೋರಣದಂತೆ ಶೋಭಿಸುವುದು ಅಂತ. ಇದು ಭಕ್ತನ ಜೀವನದಲ್ಲಿ ಧನ, ಪುಣ್ಯ, ಜ್ಞಾನ, ಶಾಂತಿ, ಸುಖ ಎಲ್ಲವನ್ನ ತರಬಲ್ದ ತರಬಲ್ಲ ಒಂದು ಪರಮ ಅದ್ಭುತ ಶಕ್ತಿ ಅಂತಲೇ ವಿವರಣೆ ಮಾಡುವುದು. ಐದನೇ ಪಾಠ ಏನಪ್ಪ ಅಂದರೆ ವಕ್ತ್ರಲಕ್ಷ್ಮೀ ಪರೀವಾ ಚಲನ್ ಮೀನಾಭಲೋಚನ. ದೇವಿಯ ನೋಟ ಮೀನಿನಂತೆ ಸತತ ಚಲಿಸುತ್ತಿರುವುದು, ಭಕ್ತನ ಮೇಲೆ ನಿರಂತರ ಅನುಗ್ರಹ ಹರಿಯುತ್ತಿರುವುದು ಅಂತ. ಇದು ದಯೆಯ ಸಂಕೇತ ಅಂತ. ದೇವಿಯ ಕರುಣೆಯಿಂದ ಭಕ್ತನ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ ಅಂತ. ಸಾರಾಂಶ ಏನಪ್ಪ ಅಂದರೆ, ಲಲಿತಾ ಪರಮೇಶ್ವರಿಯ ದಿವ್ಯ ಕಂಠಭೂಷಣ, ಮುಖದ ಚಂದ್ರಕಾಂತಿ, ಆಕೆ ತಿಲಕ ಮತ್ತು ಕರುಣೆಯ ದೃಷ್ಟಿಯ ಶಕ್ತಿ ಅತ್ಯಂತ ಸುಂದರವಾಗಿ ಈ ಎರಡು ಶ್ಲೋಕಗಳಲ್ಲಿ ವಿವರಿಸಿದೆ. ದೇವಿಯ ದರ್ಶನ ಭಕ್ತನಿಗೆ ಆನಂದ, ಶಾಂತಿ, ಜ್ಞಾನ, ಮಂಗಳತೆ ಹಾಗೂ ಪರಮಾತ್ಮನ ಪ್ರಾಪ್ತಿ ನೀಡುತ್ತದೆ ಅಲ್ವಾ? ಉಪಸಂಹಾರ ಏನಪ್ಪ ಅಂದರೆ, ಈ ಶ್ಲೋಕವನ್ನು ನಾವು ದೈನಂದಿನ ಪೂಜಾ ಪ್ರಕ್ರಿಯೆಯಲ್ಲಿ, ಧ್ಯಾನದಲ್ಲಿ ಮತ್ತು ದೇವಿಯ ಪ್ರಾರ್ಥನೆಯಲ್ಲಿ ಜಪಿಸಿದರೆ ಭಕ್ತ ಭಗವತ್ ಕೃಪೆಯಿಂದ ಮನಃಶಾಂತಿ, ಆರೋಗ್ಯ, ಐಶ್ವರ್ಯ ಮತ್ತು ಜ್ಞಾನ ಸಿಗುತ್ತೆ. ಈ ಉಪನ್ಯಾಸ ನಿಮಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.